Hi, welcome back to my YouTube channel. ನಾನಂತೂ ಫುಲ್ ಖುಷಿಯಾಗಿದ್ದೀನಿ, ಯಾಕಂದರೆ ನನ್ನ ಪ್ರೆಡಿಕ್ಷನ್ ಕರೆಕ್ಟಾಗಿದೆ. ನಾನು ಏನು ಹೇಳಿದ್ದೆ, ಅಭಿಷೇಕ್ ಚೈತ್ರ ವಿನ್ ಆಗ್ತಾರೆ ಕ್ಯಾಪ್ಟನ್ಸಿನ ಅಂತ, ಹಾಗೆ ಆಗಿದೆ. ಹಾಗೆ ಗಿಲ್ಲಿ ಮತ್ತು ಕಾವ್ಯನ ರೇಸಿಂದ ತೆಗಿತಾರೆ ಅಂತ ನಾನು ಮುಂಚೆನೇ ಪ್ರೆಡಿಕ್ಟ್ ಮಾಡಿ ವೀಡಿಯೋ ಮಾಡಿದ್ದೆ, ಹಾಗೆ ಆಗಿದೆ. ಯಾರೆಲ್ಲ ನನ್ನ ವೀಡಿಯೋನ ನೋಡಿಲ್ಲ ಒಂದು ಸಲ ನೋಡ್ಕೊಬನ್ನಿ. ಹಾಗೆ ಇವತ್ತಿನ ಎಪಿಸೋಡ್ ಮಾತ್ರ ಸೂಪರ್ ಥ್ರಿಲ್ಲಿಂಗ್ ಎಪಿಸೋಡ್. ನಾನಂತೂ ಭಾಳ ಎಂಜಾಯ್ ಮಾಡಿದೆ ಮತ್ತು ಭಾಳ ಕ್ಯೂರಿಯಸ್ ಆಗಿದ್ದೆ, ಯಾರು ವಿನ್ ಆಗ್ತಾರೆ ಯಾರು ವಿನ್ ಆಗ್ತಾರೆ ಅಂತ. ನಿಮಗೆಲ್ಲ ಏನನ್ನಿಸ್ತು ಎಪಿಸೋಡು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಅದಕ್ಕೂ ಮುಂಚೆ ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಸಹ ಮಾಡಿ. ಎಪಿಸೋಡ್ ಬಗ್ಗೆ ಮಾತಾಡೋಣ ಫ್ರೆಂಡ್ಸ್. ಎಷ್ಟು ಜನಕ್ಕೆ ಇವತ್ತು ಕಾವ್ಯ ಗಿಲ್ಲಿನ ನೋಡಿ ಇನ್ನೂ ಚೆನ್ನಾಗಿ ಹಾಡ್ಬೋದಿತ್ತು ಅಂತ ಅನ್ನಿಸ್ತು. ಹಾಗೆ ನಮ್ಮ ರಕ್ಷಿತಾನ ಬಿಹೇವಿಯರು ಎಷ್ಟು ಜನಕ್ಕೆ ಸಿಟ್ಟು ತರಿಸ್ತು. ಹಾಗೆ ಗಿಲ್ಲಿ ಕಾಮಿಡಿಗೆ ನಕ್ಕಿ ನಕ್ಕಿ ಎಷ್ಟು ಜನಕ್ಕೆ ಸುಸ್ತಾಯಿತು. ಹಾಗೆ ಅಶ್ವಿನಿ ಮ್ಯಾಮ್ನ ನೋಡಿ ಪಾಪ ಅನ್ನಿಸ್ತು. ಹಾಗೆ ಚೈತ್ರ ನೋಡಿ ಸೂಪರ್ ಅಂತ ಅನ್ನಿಸ್ತು. ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ರಿವ್ಯೂ ಯಾವುದೋ ಒಂದು ಪರ್ಟಿಕ್ಯುಲರ್ ಪರ್ಸನ್ಗೆ ಫೇವರ್ ಆಗಿ ಇರಲ್ಲ. ಅವತ್ತಿನ ಎಪಿಸೋಡಲ್ಲಿ ಯಾರು ನನಗೆ ಚೆನ್ನಾಗಿ ಕಾಣಿಸಿದ್ರು, ಮೀನ್ಸ್ ಅವ್ರ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು, ಬಿಹೇವಿಯರ್ ಚೆನ್ನಾಗಿತ್ತು, ನಾನು ಅವ್ರ ಬಗ್ಗೆ ಪಾಸಿಟಿವ್ ಆಗೇ ಹೇಳ್ತೀನಿ. ಯಾರ್ದು ಚೆನ್ನಾಗಿರಲ್ಲ, ನೆಗೆಟಿವ್ ಆಗಿ ಅನಿಸುತ್ತೆ ಅವ್ರು, ಅದನ್ನು ಸಹ ನಾನು ಹಾಗೆ ಹೇಳ್ತೀನಿ. ಸೊ ನಾವು ಒಂದು ಫ್ಯಾನ್ ಅಂದ್ಕೊಂಡು ನಾನು ಒಬ್ರ ಬಗ್ಗೆನೇ ಹೇಳೋಕ್ಕೆ ಹೋಗೋದಿಲ್ಲ. ಬಟ್ ಇವತ್ತಿನ ಎಪಿಸೋಡು ನನಗೆ ನೋಡಿಬಿಟ್ಟು ಚೈತ್ರ ಅವ್ರನ್ನ ತುಂಬ ಅಪ್ರಿಷಿಯೇಟ್ ಮಾಡಬೇಕು ಅನ್ನಿಸ್ತು. ಯಾಕಂದರೆ ಅವ್ರನ್ನ ಆಲ್ರೆಡಿ ಟಾಸ್ಕಿಂದ ಹೊರಗೆ ಹಾಕಿದ್ದಾರೆ, ಸ್ಪಂದನನ ಪ್ಲೇಸಲ್ಲಿ ಇವ್ರು ಆಡ್ತಾ ಇದ್ದಾರೆ ಅನ್ನುವಾಗ ಆಡಿದ್ರೆ ಆಯಿತು ಅನ್ನೋ ಥರ ಆಡ್ಬೋದಾಗಿತ್ತು. ಬಟ್ ಅವರು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ಬಿಟ್ಟು ಅದ್ಭುತವಾಗಿ ಆಡಿ ಅಭಿಷೇಕ್ಗೆ ಒಳ್ಳೆ ಪಾರ್ಟ್ನರ್ಶಿಪ್ ಕೊಟ್ಟಿದ್ದಾರೆ. ಸೂಪರಾಗಿ ಆಡಿದರು ಚೈತ್ರ ಮತ್ತು ಅಭಿಷೇಕ್. ಎಲ್ಲ ಪರ್ಫಾರ್ಮೆನ್ಸು ಚೆನ್ನಾಗಿತ್ತು. ಕೊನೆಯ ಕ್ಯಾಪ್ಟನ್ಸಿ ಟಾಸ್ಕ್ ಅಂತೂ ಅಲ್ಟಿಮೇಟ್ ಆಗಿತ್ತು. So we have to appreciate Chaitra ma'am. ಇವತ್ತಿನ ಎಪಿಸೋಡಲ್ಲಿ ಒಂದು ಜೋಡಿನ ಹೊರಗಡೆ ಇಡಬೇಕಾಗಿತ್ತು, ಯಾರು ಅಶ್ವಿನಿ ಹಾಗೆ ರಘು ಅವರು. ಯಾರನ್ನ ಇಡ್ತಾರೆ ಅಂತ ಇದನ್ನು ನಾನು ಪ್ರೆಡಿಕ್ಟ್ ಮಾಡಿ ಹೇಳಿದ್ದೆ, ಸೂರಜ್ ಮತ್ತು ರಾಶಿಕನ್ನ ಇಡ್ತಾರೆ ಅಂತ. ಸೊ ಅವರನ್ನೇ ಇಟ್ಟಿದ್ದಾರೆ. ಸ್ಟ್ರಾಂಗ್ ಕಂಟೆಸ್ಟೆಂಟು, ನಮಗೆ ನೆಕ್ಸ್ಟ್ ಟಾಸ್ಕಲ್ಲಿ ಕಷ್ಟ ಆಗಬಹುದು ಅನ್ನೋ ಕಾರಣಕ್ಕೆ. ಪಾಪ ಸೂರಜ್ ಅವ್ರು ತುಂಬ ಫೀಲ್ ಆದರು. ಏನು ಮಾಡೋಕ್ಕಾಗಲ್ಲ ಟಾಸ್ಕು, ಬಟ್ ಅವ್ರಿಗೆ ಚಾನ್ಸ್ ಕೊಡ್ಬೋದಾಗಿತ್ತು. ವೀಕ್ ಕಂಟೆಸ್ಟೆಂಟ್ಸ್ ಯಾರು ಇದ್ದಿದ್ರೆ ತೆಗಿಬೋದಿತ್ತು. ಬಟ್ ಅವರು ಸ್ಟ್ರಾಟಜಿ, ಗೇಮ್ ಸ್ಟ್ರಾಟಜಿ ಅಲ್ವಾ, ಯಾರೇ ಆಗಲಿ ಅವರೇ ಗೆಲ್ಲಬೇಕು ಅಂದ್ಕೊತಾರೆ. ಸೊ ಸೂರಜ್ ರಾಶಿಕನ ತೆಗೆದಿರೋದ್ರಿಂದ ಅವ್ರಿಗೆ ನೆಕ್ಸ್ಟ್ ಗೇಮ್ಗೆ ಸುಲಭ ಆಗುತ್ತೆ ಅನ್ನೋ ಕಾರಣಕ್ಕೆ ತೆಗೆದಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಇದೆಲ್ಲ ಟಾಸ್ಕ್. ಅದಾದಮೇಲೆ ನಮ್ಮ ಗಿಲ್ಲಿದು ಸ್ಟಾರ್ಟ್ ಆಗುತ್ತೆ ಕಾಮಿಡಿ. ನಕ್ಕು ನಕ್ಕು ಸುಸ್ತಾಗೋಯ್ತು ಕಣ್ರಿ.
ಅವ್ರದ್ದೇ ಸ್ಟೈಲಲ್ಲಿ ಹೇಳಬೇಕು ಅಂದರೆ, ಏನ್ರಿ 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 ಎಷ್ಟು ನಗಿಸ್ತೀರ್ರಿ, ಹೋಗ್ಬಿಡ್ತೀನಿ ಅಂತ ಅಂದ್ಕೊಂಡ್ವಿ. ಅದು ಇಷ್ಟು ಯಪ್ಪ ನಗಡಿ ನಗಡಿ ನಮ್ಮ ಮನೇಲಂತೂ ಎಲ್ಲರೂ ನಗಡಿ ಹೊಟ್ಟೆಲ್ಲ ನೋವು ಬರೋಷ್ಟು ನಗಡಿದ್ದೀವಿ. ಅಷ್ಟು ಕಾಮಿಡಿಯಾಗಿ ಫನ್ನಿಯಾಗಿತ್ತು. Gilli best entertainer, no doubt in that. ಮೂರನೇ ಟಾಸ್ಕ್ನ ಮತ್ತೆ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ ಕೋಲಾಹಲ ಅಂತ. ಇಲ್ಲಿ ನನಗೆ ಇಲ್ಲಿ ಸೇಮು ಅಭಿಷೇಕ್ ಮತ್ತು ಚೈತ್ರ ಅವ್ರ ಪರ್ಫಾರ್ಮೆನ್ಸ್ ಸಖತ್ತಾಗಿತ್ತು. ಹಾಗೆ ಗಿಲ್ಲಿ ಮತ್ತು ಕಾವ್ಯನ ಪರ್ಫಾರ್ಮೆನ್ಸು ಒಂದು ಚೂರು ಚೆನ್ನಾಗಿರಲಿಲ್ಲ. ಅಟ್ಲೀಸ್ಟ್ ಅವ್ರಿಗೆ ಚಿಕ್ಕ ಬಾಲ್ ಸಿಗ್ತಾ ಇಲ್ಲ ಅಂದಾಗ ದೊಡ್ಡ ಬಾಲ್ಗಾದರೂ ಹೋಗಬೇಕಾಗಿತ್ತು. ಬೇರೆಯವ್ರನ್ನ ನೋಡಿ ಆದರೂ ಆ ಸ್ಟ್ರಾಟಜಿನ ಯೂಸ್ ಮಾಡ್ಬೋದಿತ್ತು. ಇವರಿಗೆ ಸ್ಟ್ರಾಟಜಿ ಅಂದರೆ ಏನು ಅಂತ ಗಂಧಗಳಿನೇ ಗೊತ್ತಾಗ್ತಿಲ್ವಾ ಅಂತ ನನಗೆ ಅನಿಸ್ಬಿಡ್ತು. ಆಡಬೇಕಲ್ವ ಸ್ವಲ್ಪನಾದ್ರು, ಇಷ್ಟೊಂದು ಎಫರ್ಟ್ ಹಾಕ್ತಿದ್ದಾರೆ, ಅವ್ರಿಗೆ ಸೀರಿಯಸ್ನೆಸ್ಸೇ ಇಲ್ಲ. ಅದಾದಮೇಲೆ ಸೋತ ಮೇಲೂ ಕಾವ್ಯ ನಿಂತು ನಗ್ತಾ ಇದ್ದಾರೆ. ನನಗೆ ಅಲ್ಲಿ ಬೇಜಾರಾಗೋಯ್ತು, ಏನು ಎಫರ್ಟ್ ಹಾಕ್ಬೇಕಲ್ಲ, ಬೇರೆಯವರೆಲ್ಲ ಹೇಳ್ತಾ ಇದ್ದಾರೆ ಗೇಮ್ ಆಡ್ತಾ ಇಲ್ಲ ಅಂತ. ಈ ಪ್ರೂವ್ ಮಾಡೋ ಟೈಮಲ್ಲಿ ಪ್ರೂವ್ ಮಾಡ್ಕೊಳ್ದೆ ತುಂಬ ಸಿಲ್ಲಿಯಾಗಿ ಆಡ್ಬಿಟ್ರು ಅಂತ ನನಗನ್ನಿಸ್ತು. ಬೇರೆಯವರೆಲ್ಲ ಕೋಲ್ನ ಹೆಂಗೆ ಇಟ್ಕೊತಿದ್ದಾರೆ, ಇವರು ಕೋಲ್ನ ಒಂದು ಸ್ಟ್ರೇಟಾಗೇ ಹಿಡಿತಾ ಇಲ್ಲ, ಮೇಲೆ ಕೆಳಗಡೆ ಮಾಡ್ತಿದ್ದಾರೆ. ಒಂದೆರಡು ಸಲ ಆದಮೇಲಾದರೂ ಅಟ್ಲೀಸ್ಟ್ ಅದು ಗೊತ್ತಾಗಬೇಕು. ರಜತ್ ಅವರು ತುಂಬ ಎನ್ಕರೇಜ್ ಮಾಡ್ತಾರೆ ಗಿಲ್ಲಿಗೆ, ಬಟ್ ಅವರು ಅರ್ಥನೇ ಮಾಡ್ಕೊ, ಈ ಕಡೆ ಕಾವ್ಯನೂ ಅರ್ಥ ಮಾಡ್ಕೊತಿಲ್ಲ, ಗಿಲ್ಲಿನೂ ಅರ್ಥ ಮಾಡ್ಕೊತಿಲ್ಲ. ಸೊ ಅವರು ಬರೀ ಐವತ್ತು ಪಾಯಿಂಟ್ಸ್ ತಂದು ಹಾಕಿದ್ದಾರೆ. ಗಿಲ್ಲಿ ಅದಕ್ಕೆ ಎಲ್ಲರೂ ಟೀಸ್ ಮಾಡ್ತಾರೆ. ಲೈವಲ್ಲಂತೂ ಅವ್ರನ್ನ ಚೆನ್ನಾಗಿ ಕಾಡಿಸ್ತಾರೆ, ಸಾಂಗೆಲ್ಲ ಆಡಿಬಿಟ್ಟು ಅವ್ರನ್ನ ತುಂಬ ಕಾಡಿಸ್ತಾ ಇದ್ದಾರೆ. ಗಿಲ್ಲಿಗೂ ಬೇಜಾರಾಗಿದೆ ಸೋತಿರೋದ್ರಿಂದ. ಸೊ ಇವ್ರು ಕಮ್ಮಿ ಬಾಲ್ ತಂದಿರೋದ್ರಿಂದ ಗಿಲ್ಲಿ ಕಾವ್ಯನೇ ಈ ಟಾಸ್ಕಿಂದ ಹೊರಗೆ ಬಂದಿದ್ದಾರೆ. ಸೊ ಕ್ಯಾಪ್ಟನ್ಸಿ ಟಾಸ್ಕ್ನ ಅವ್ರು ಆಡ್ತಾ ಇಲ್ಲ. ಲೈವಲ್ಲಾದರೆ ರಘು ಅಣ್ಣ ಸರಿಯಾಗಿ ಹಾಕೊಡ್ತಾ ಇದ್ದಾರೆ ಎಲ್ಲರಿಗೂ. ಮಾಳು ಕಡೆಯಿಂದ ಒಂದು ಸಾಂಗ್ನ ಬರ್ಸಿ ಹಾಡ್ಸಿದ್ದಾರೆ ಗಿಲ್ಲಿ ಸೋತಿರೋದಕ್ಕೆ ರಿಲೇಟೆಡ್ ಆಗಿ. ಏನಾಯಿತು ಇದೇನಾಯಿತು ಗಿಲ್ಲಿ ನಿಂಗೆ ಯಾಕೆ ಹಿಂಗಾಯಿತು ಅಂತ ಅದನ್ನ ಮ್ಯೂಟ್ ಮಾಡಿದರು, ನಮಗೆ ತೋರಿಸ್ಲಿಲ್ಲ. ಎಪಿಸೋಡಲ್ಲಿ ಮೇ ಬಿ ನಾಳೆ ಹಾಕ್ತಾರೆ ಅನಿಸುತ್ತೆ. ಇಲ್ಲಿ ಇನ್ನೊಂದು ಬಗ್ಗೆ ಮಾತಾಡಬೇಕು ಅಂದರೆ ರಕ್ಷಿತಾ ರಕ್ಷಿತಾ ಇಲ್ಲಿ ತುಂಬ ಓವರಾಗಿ ಬಿಹೇವ್ ಮಾಡ್ತಿದ್ದಾಳೆ. ಸ್ವಲ್ಪ ತಲೆಗೆ ಏರಿದೆ ಅಂತ ನನಗೆ ಅನಿಸುತ್ತೆ. ತು ಬೇರೆ ಟೈಮಲ್ಲಿ ಚೆನ್ನಾಗೇ ಇರ್ತಾಳೆ, ಬಟ್ ಆ ಕ ಕೋಪನ ಕಂಟ್ರೋಲ್ ಮಾಡೋದಿರುತ್ತೆ. ಉಸ್ತುವಾರಿ ಹೇಳ್ತಿದ್ದಾರೆ ಅಂದರೆ ಕೇಳಬೇಕು. ಟೋನ್ ಹೆಂಗಾದರೂ ಇರ್ಬೋದು, ನೀನು ಆಡ್ತಾ ಇದೆಯಾ ಕರೆಕ್ಟಾಗಿ ಆಡಬೇಕು. ಅದು ಬಿಟ್ಬಿಟ್ಟು ಅಲ್ಲಿ ಆ ಕೋತಿ ಚೇಷ್ಟೆಗಳನ್ನೆಲ್ಲ ಮಾಡಿದ್ದು ನನಗೆ ಎಲ್ಲೂ ಒಂಚೂರು ಚೆನ್ನಾಗಿ ಅನಿಸಿಲ್ಲ. ಅದಾದಮೇಲೆ ಗಿಲ್ಲಿ ಸೋತಾಗ ರಕ್ಷಿತಾ ಮತ್ತೆ ಹಿಂದೆ ಹೋಗ್ಬಿಟ್ಟು ನಾನು ಕ್ಯಾಪ್ಟನ್ ಆದರೆ ನೀವು ವೈಸ್ ಕ್ಯಾಪ್ಟನ್ನು, ನಾನು ಕ್ಯಾಪ್ಟನ್ ಆದರೆ ನೀವು ಕ್ಯಾಪ್ಟನ್ನು ಅಂದಿದ್ದು ನಂಗೆ ಅಲ್ಲಿ ಅಯ್ಯೋ ಅನ್ನಿಸ್ತು. ಅದೆಲ್ಲ ಒಳ್ಳೆ ಬುದ್ಧಿ ಇದೆ ರಕ್ಷಿತಂಗೆ. ಗಿಲ್ಲಿನ ಕಂಡ್ರೆ ಎಲ್ಲೋ ಒಂದು ಕಡೆ ಸಾಫ್ಟ್ ಕಾರ್ನರ್ ಇದೆ, ಬಟ್ ಅಲ್ಲಿ ಗಿಲ್ಲಿ ಬಿಹೇವಿಯರ್ ನನಗೆ ಇಷ್ಟ ಆಗಲಿಲ್ಲ. ಅವಳನ್ನ ಏ ಹೋಗೋದಾಗಿ ಹಾಗೆ ಹಿಂಗೆ ಅಂತ ರೂಡಾಗಿ ಇದು ಮಾಡ್ದ. ಬಟ್ ಅದು ಅವರು ಸೋತಿದ್ದೀನಿ ಅನ್ನೋ ಒಂದು ಇದರಲ್ಲಿ ಇರ್ತಾರೆ. ಸೇಮ್ ಟೈಮ್ ಇವ್ರು ಹೋಗಿ ಮಾತಾಡಿದಾಗ ಇರಿಟೇಟ್ ಆಗಿದ್ದಾರೆ ಅಂತ ಅಂದ್ಕೊಂಡು, ಆದರೂ ಹಾಗೆ ಅನ್ಬಾರ್ದಿತ್ತು ಗಿಲ್ಲಿ.
ರಕ್ಷಿತನೂ ಅಷ್ಟೇ ಧ್ರುವಂತ್ ಮೇಲೆ ಹಾಗೆಲ್ಲ ಕೂಗಾಡಿದ್ದು ನೋಡೋಕ್ಕೆ ಚೆನ್ನಾಗಿ ಅನಿಸಿಲ್ಲ. ಅಂದರೆ ರಕ್ಷಿತಂದು ಇಮ್ಯಾಜಿನ್ ಇಮೇಜ್ ಬೇರೆ ಥರ ಇರೋದ್ರಿಂದ ಈ ಥರ ಎಲ್ಲ ಆಡ್ತಾಯಿದ್ರೆ ಬೇಡದಿರೋ ನೆಗೆಟಿವಿಟಿನ ಅವಳ ತಲೆ ಮೇಲೆ ಅವಳೇ ಹಾಕೊತಿದ್ದಾಳೆ ಅಂತ ನಂಗೆ ಫೀಲ್ ಆಯಿತು. ಇದೆಲ್ಲ ಆದಮೇಲೆ ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟಿದ್ದಾರೆ. ಮೇಲ್ ಕಂಟೆಸ್ಟೆಂಟ್ಸ್ ಯಾರು ಮೂರು ಜನ ಇದ್ದಾರೆ, ಅವರು ಬಾಕ್ಸ್ ಒಳಗಡೆ ಇರಬೇಕು, ಫಿಮೇಲ್ ಕಂಟೆಸ್ಟೆಂಟ್ಸ್ ಹೊರಗಡೆ ಇರಬೇಕು. ವಾಕಿ ಟಾಕಿ ಮೇಲೆ ಕೊಟ್ಟಿರ್ತಾರೆ, ಅವರು ಆ ಬಾಕ್ಸ್ ಒಳಗಡೆಯಿಂದ ಮಾತಾಡ್ತಾರೆ. ಇಲ್ಲಿ ಪೋಡಿಯಂ ಮೇಲೆ ಕೇಜ್ ಒಳಗಡೆ ಇನ್ನೊಂದು ವಾಕಿ ಟಾಕಿ ಇಡ್ತಾರೆ. ಅದು ಇವ್ರ ವಾಯ್ಸ್ನ ಐಡೆಂಟಿಫೈ ಮಾಡಿಬಿಟ್ಟು ಕೇಜ್ನ ಓಪನ್ ಮಾಡಿಬಿಟ್ಟು ಲಾಕಿಂದ ಅಲ್ಲಿ ವಾಕಿ ಟಾಕಿ ತೊಗೊಂಡು ಮಾತಾಡಬೇಕು. ಅಲ್ಲಿ ಅವರು ಒಂದು ಕ್ಲೂ ಕೊಡ್ತಾರೆ, ನಾಲ್ಕು ಕ್ಲೂ ಇರುತ್ತೆ. ನಾಲ್ಕು ಕ್ಲೂವನ್ನು ಹೋಗಿ ಹುಡುಕಿ, ಅಂದರೆ ಲೈಕ್ ಟ್ರೆಷರ್ ಹಂಟ್ ಥರ ಆ ಒನ್ ಟು ಫೋರ್ ಸೀರೀಸ್ ಏನಿದೆ ಆ ಸೀರೀಸಲ್ಲೇ ಹೋಗ್ಬಿಟ್ಟು ಅಲ್ಲಿ ಲಾಕ್ ಓಪನ್ ಮಾಡಬೇಕಾಗಿತ್ತು. ಪಾಪ ಅಶ್ವಿನಿ ಮ್ಯಾಮ್ ಎಲ್ಲರಿಗಿಂತ ಮುಂಚೆ ಮಾಡಿದರು, ಐಡೆಂಟಿಫೈ ಮಾಡಿದರು, ಬಟ್ ನಂಬರ್ಸಲ್ಲಿ ಅವರು ಕನ್ಫ್ಯೂಸ್ ಆಗೋದ್ರು. ಚೈತ್ರ ಅವ್ರದ್ದು ಒಂದು ಚಿಟ್ಟನ್ನ ಅಶ್ವಿನಿ ಮೇಡಮ್ ತೊಗೊಬಿಟ್ಟಿದ್ರು. ಸೊ ಚೈತ್ರ ಅವರಿಗೆ ಆ ಚಿಟ್ ಸಿಗ್ತಾನೆ ಇರಲಿಲ್ಲ. ಕೊನೆಗೆ ಹೇಗೋ ಒಂದು ಚಿಟ್ ಸಿಕ್ತು. ನಾನು ಇದನ್ನು ಪ್ರೆಡಿಕ್ಟ್ ಮಾಡಿ ಹೇಳಿದ್ದೆ ಮುಂಚೆನೇ, ಬೆಳಿಗ್ಗೆ ಪ್ರೋಮೋ ಬಂದಾಗಲೇ ನಾನು ವೀಡಿಯೋ ಮಾಡಿ ಹಾಕಿದ್ದೆ, ಅಭಿಷೇಕ್ ಚೈತ್ರನೇ ವಿನ್ ಆಗ್ತಾರೆ ಅಂತ. ಸೊ ನನ್ನ ಪ್ರೆಡಿಕ್ಷನ್ ಪ್ರಕಾರ ಇವರಿಬ್ಬರೇ ವಿನ್ ಆದರು. ಆಮೇಲೆ ನಮ್ಮ ರಕ್ಷಿತಂಗೂ ಅಷ್ಟೇ ಫುಲ್ ಕನ್ಫ್ಯೂಸ್ ಆಗೋಯ್ತು, ಅವಳಿಗೆ ಅರ್ಥನೇ ಆಗ್ತಿಲ್ಲ. ಅವಳಿಗೆ ಸ್ವಲ್ಪ ಬ ಲ್ಯಾಂಗ್ವೇಜ್ ಇಶ್ಯೂ ಇರೋದ್ರಿಂದ ಅದೇನು ಹೇಳ್ತಿದ್ದಾರೆ ಅನ್ನೋದು ಅವಳಿಗೆ ಅರ್ಥನೇ ಆಗಲಿಲ್ಲ ಪಾಪ. ಆದರೆ ಚೈತ್ರ ಅವರು ಕನ್ಫ್ಯೂಸ್ ಆಗದೆ ನೀಟಾಗಿ ಬಾಕ್ಸ್ ಓಪನ್ ಮಾಡಿ ಅಭಿಷೇಕ್ನ ಹೊರಗಡೆ ತಂದು ಹೋಗಿ ಬೆಲ್ ಹೊಡೆದ್ಬಿಟ್ಟು ಡಿಕ್ಲೇರ್ ಆಗುತ್ತೆ ಚೈತ್ರ ಮತ್ತು ಅಭಿಷೇಕು ಕ್ಯಾಪ್ಟನ್ ಅಂತ. ಸ್ಪಂದನನ ಪರವಾಗಿ ಆಡಿರೋದಕ್ಕೆ ಸೊ ಸ್ಪಂದನನೇ ರಿಯಲ್ ಕ್ಯಾಪ್ಟನ್ನು, ಅಭಿಷೇಕ್ ಮತ್ತು ಸ್ಪಂದನ ಈ ವಾರದ ಕ್ಯಾಪ್ಟನ್ಸ್. ಬರೀ ಕ್ಯಾಪ್ಟನ್ ಅಲ್ಲ, ಜೋಡಿ ಕ್ಯಾಪ್ಟನ್. ಇಲ್ಲಿ ಪಾಪ ನನಗೆ ಅಶ್ವಿನಿ ಮ್ಯಾಮ್ನ ನೋಡಿ ಬೇಜಾರಾಯಿತು, ಅವರೆಲ್ಲರಿಗಿಂತ ಮುಂಚೆನೇ ಹೋಗಿ ಹುಡುಕಿದ್ದಾರೆ, ಬಟ್ ಆ ನಂಬರ್ ಸೀಕ್ವೆನ್ಸ್ ಅವರಿಗೆ ಗೊತ್ತಾಗಿಲ್ಲ. ಅಲ್ಲಿ ಅವರಿಗೆ ಓಪನ್ ಮಾಡೋಕ್ಕಾಗದೆ ಕಷ್ಟಪಟ್ಟರು ಪಾಪ. ಹತ್ತಿದೆಲ್ಲ ನೋಡಿ ಬೇಜಾರಾಯಿತು. ನೋಡೋಣ, ಇನ್ನೂ ಇದೆ ಟಾಸ್ಕ್ಗಳು, ನೆಕ್ಸ್ಟ್ ವೀಕ್ ಆಗ್ಬೋದೇನೋ. ಇಲ್ಲಿ ಅಭಿಷೇಕು ಮತ್ತೆ ಸೆಕೆಂಡ್ ಟೈಮ್ ಕ್ಯಾಪ್ಟನ್ ಆಗಿದ್ದಾರೆ. ಏನು ಹೇಳ್ತೀರಾ ಫ್ರೆಂಡ್ಸ್? ಎಪಿಸೋಡ್ ಬೆಂಕಿಯಾಗಿತ್ತು, ತುಂಬ ಥ್ರಿಲ್ಲಿಂಗ್ ಆಗಿತ್ತು. ಇದಾಗಿತ್ತು ನನ್ನ ಇವತ್ತಿನ ಎಪಿಸೋಡ್ ರಿವ್ಯೂ. ನಿಮಗೆ ನನ್ನ ರಿವ್ಯೂ ಇಷ್ಟ ಆಗಿದ್ದರೆ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಸಿಗೋಣ ನಾಳೆ, ಬಾಯ್ ಬಾಯ್.